ನಾ ಹೇಳಿ ಕೇಳಿ ನೀವು ಬಿಲ್ಲಿಗೆ ಸಂಬಂಧಪಟ್ಟಿಗೆ ಮಾತಾಡಿ

ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು ಆದ್ರೀಗ ಅದಾದ್ಮೇಲೆ ಈಗೇನು ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಈ ಶ್ರೇಷ್ಠ ಸಂಸ್ಕೃತಿ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು

ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಇಷ್ಟು ಜನ ಕೂಡ ಅಂತ ಮಾತಾಡಿದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಅಂತ ಹೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಹೆಚ್ಚು ಸಮಯ ಟೈಮ್ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ ನಿಮಿಷ ನಿಮಿಷ ಕ್ಲೋಸ್ ನೀವು ತುಂಬಾ ಬೇಕಾದವರಿಗೆ ಗಂಟೆ ತಪ್ಪು ಸರ್ ಅದು ನೀವು ನಿಮ್ಮ ಆಯ್ತು ಸರಿ ಮಾಡಿಸ್ ವಿಷಯ ಕೂಡ ಕೂತ್ಕೊಳ್ಳಿ ಚೆನ್ನ ಬಸ್ ಮಾತಾಡ ಮನೆ ಅಧ್ಯಕ್ಷ ನಾನು ಬಾಲ ಎಲ್ಲರಿಗೂ ಹೇಳುದಿಷ್ಟೇ ಯಾಕಂದ್ರೆ ಈಗಾಗಲೇ ನಿಮ್ಗೆ ಆ ಬಿಲ್ ಬೇಕಾ ಬೆಳದಲ್ಲಿ ಚನಬಸವರಾ ಬಿಲ್ ಬೇಕಾ ಬೇಡವಾ ಬೇಡದಿದ್ದರೆ ಹೇಗೆ ಅದನ್ನ ಆ ಸೀಮಿತ ನೀವು ಯಾಕೆ ನಿಲ್ತೀರಾ ನೀವು ಎಲ್ಲ ಯಾಕೆ ನಿಲ್ತೀರಿ ಅಧ್ಯಕ್ಷರೇ ತಮ್ಮ ಬಗ್ಗೆ ಅಪಾರ ಗೌರವ ಇದೆ ಎಲ್ಲರಿಗೂ ಗೌರವ ಇದೆ ಮಾತಾಡ್ತಾರ ಅಧ್ಯಕ್ಷರೇ ನನಗೆ ಒಂದು 5 ನಿಮಿಷ ಕೊಡಿ ಮಾತಾಡಿ ಅಲ್ಲ ಬೇಗ ಸಭೆ ಬಂದು ಮಾತಾಡಿ ಚೆನ್ನಣ್ಣ ನಾನು ನಾನು ಎಲ್ಲಾ ಸದಸ್ಯಗಳ ಚನ್ನೇಮರಾಜ್ ಚನಬಸವರಾ ಒಂದು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ಒಂದು ವಿಚಾರ ಮಾತ್ರ ನಮ್ಗೆ ಹೇಳಿಕೆ ಬಹಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದ್ರೆ ಇಲ್ಲಿ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರ ಮಾತಾಗಿ ಹೇಳಿದೆ ನಿಮ್ಗೆ ಬಿಲ್ ಬೇಕಾ ಬೇಡವಾ ಯಾಕೆ ಬೇಡ ಪೂಂಜೆ ಅವ್ರು ಮಾತಾಡಿದ್ರು ಆಗ ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮಗೆ ಹೇಳಲಿಕ್ಕೆ ಭಾಳಷ್ಟು ಉದಾಹರಣೆ ಕೊಡ್ಲಿಕ್ಕೆ ಇದೆ ಅದು ಎಲ್ಲಿ ಎಲ್ಲ ಕೂತ್ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದಾ ಯಾಕೆ ಬೇಕು ಬೇಡ ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದರು ಇನ್ನೊಬ್ಬರು ಮಾತಾಡಿ ಎಷ್ಟೊತ್ತು ಮಾತಾಡಿದ್ರು ಏನು ಬೇಕು ಅಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳಿರ್ಬೋದು ವಿರೋಧ ಪಕ್ಷ ನಾಯಕರು ಇರ್ಬೋದು ಕೇಂದ್ರ ಸಚಿವರು ಇರ್ಬೋದು ಪ್ರಧಾನಮಂತ್ರಿಗಳು ಬರ್ತಾರೆ ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ ಒಂದು ಎರಡು ದಿನ ಒಂದು ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಇದಕ್ಕೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡಬೇಕಂಬುದು ಒಂದು ಸರ್ ಎರಡನೇದು ಅಂತಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ದಿನಕ್ಕೊಮ್ಮೆ ತಿಂಗಳಿಗೊಮ್ಮಿ ಕಾರ್ಯಕ್ರಮಗಳು ನಡೀತಾವೆ ಹಾಗಾಗಿ ಏನಪ್ಪ ಎಂತಂದ್ರೆ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಾಯ್ದೆಲಿಂದ ತೆಗಿಬೇಕು ಅಂಬೋದು ಎರಡನೇದು ಸರ್ ಮೂರನೇದು ಏನಾಗಿದೆ ಅಧ್ಯಕ್ಷರೇ ನಂಬಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬದ್ದಿರ್ತಕ್ಕಂಥದ್ದು ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಎಲ್ಲ ತಾಲೂಕಾದಲ್ಲಿ ಅಗ್ನಿಶಾಮಕಗಳು ಇಲ್ಲ ಅದಕ್ಕೂ ಎಂತಪಾದ್ರೆ ಇದನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಂಬುದು ನನ್ನ ಒಂದು ಮನವಿ